ಹಕ್ಕಿ ಜ್ವರದ ಬಗ್ಗೆ ಜನರು ಜಾಗೃತಿಯಿಂದ ಇರಬೇಕೆಂದು ಬಿಮ್ಸ್ ಸರ್ಜನ್ ವಿಠ್ಠಲ್ ಶಿಂದೆ ಹೇಳಿದ್ರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಹಕ್ಕಿ ಜ್ವರದ ಗುಣಲಕ್ಷಣಗಳು ಕಂಡು ಬಂದ್ರೆ ರೋಗಿಗಳು ನೇರವಾಗಿ ಜಿಲ್ಲಾಸ್ಪತ್ರೆಗೆ ಬಂದ್ರೆ ನಮ್ಮಲ್ಲಿ ನುರಿತ ತಜ್ಞರಿದ್ದಾರೆ. ಹಕ್ಕಿ ಜ್ವರದ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ಎಂದರು. ಕೋಳಿ ಮಾಂಸ ತಿನ್ನುವಾಗ ಸರಿಯಾಗಿ ಬೇಯಿಸಿ ತಿನ್ನಬೇಕು. ಹಕ್ಕಿ ಜ್ವರ ಬಂದ್ರೆ ನಿಮೋನಿಯಾ ಆಗುತ್ತದೆ. ಮೂರನೇ ಹಂತ ಬರುವವರೆಗೂ ಕಾಯಬಾರದು. ಮೊದಲು ಜ್ವರ, ಕಣ್ಣು ಹಿಂದೆ ನೋವು, ನೆಗಡಿ, ವಿಪರೀತವಾಗಿ ನಡೆಯಲು ಆಗೋದಿಲ್ಲ, ಉಸಿರಾಟದ ತೊಂದರೆ ಕಂಡು ಬಂದ್ರೆ ಜಿಲ್ಲಾಸ್ಪತ್ರೆಗೆ ಬಂದ್ರೆ ನಾವು ಚಿಕಿತ್ಸೆ ಕೊಡಲು ಸುಲಭವಾಗುತ್ತದೆ ಎಂದರು.
ಅಪಾಯದಲ್ಲಿ ಅದು ಯಾವ ರೀತಿ ಸದ್ಯಕ್ಕೆ ನೋಡಬೇಕು. ಮೊದಲು ಒಂದು 10 ವರ್ಷಗಳ ಹಿಂದೆ ಬಂದಿತ್ತು ಅದೇ ರೀತಿ. ಸೊ ಅವಾಗ ಅದು ಅವಾಗೂ ಟ್ರೀಟ್ಮೆಂಟ್ ನಿಮೋನಿಯಾ ಆಗ್ತದೆ. ಸೊ ಮೊದಲನೇ ಹಂತದೊಳಗೆ ಹಂತಗಳ, ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ. ಸೊ ಮೊದಲನೇ ಹಂತದಲ್ಲಿ ಇತ್ತಪ್ಪ ಅಂತಂದರೆ ಏನು ತೊಂದರೆ ಬರಲ್ಲ. ಸೊ ಲೇಟಾಗಿ ಬಂದರು, ಮೂರನೇ ಹಂತಕ್ಕೆ ಬಂತಪ್ಪ ಅಂತಂದರೆ ನಿಮೋನಿಯಾ ಅಂತಂದ್ರೆ ಕಷ್ಟ. ಸೊ ಆದರೂ ಕೂಡ ನಮ್ಮಲ್ಲಿ ತಜ್ಞ ವೈದ್ಯರು ಮತ್ತು ಸೂಪರ್ ಸ್ಪೆಷಲಿಸ್ಟ್ ಇರೋದ್ರಿಂದ ವೆಂಟಿಲೇಟರ್ ವ್ಯವಸ್ಥೆಗಳು ಕೂಡ ಇದ್ದಾವೆ. ಸೊ ಅವಾಗ ಅದು ಅಪಾಯಕ್ಕೆ ಹೋಗ್ತಕ್ಕಂಥ ಜಾಸ್ತಿ ಇದೆ. ಅದಕ್ಕೆ ನಾವು ಜನರಲ್ಲಿ ಏನು ರಿಕ್ವೆಸ್ಟ್ ಮಾಡೋದು ಅಂದರೆ, ಸಣ್ಣ ಮಕ್ಕಳು, ವಯೋವೃದ್ಧರು ಅಂಥವ್ರು ಏನಾದರೂ ಕಂಡು ಬಂದ್ರಪ್ಪ ಅಂತಂದ್ರೆ ತಕ್ಷಣ ನಮ್ಮ ಆಸ್ಪತ್ರೆಗೆ ಬಂದರೆ ಅಲ್ಪ ಪ್ರಮಾಣದಲ್ಲಿದ್ದಾಗ ಅದನ್ನು ಟ್ರೀಟ್ಮೆಂಟ್ ಮಾಡಿದರೆ, ಅದಕ್ಕೆ ಔಷಧ ಕೊಟ್ಟು ಗುಣಲಕ್ಷಣ ಟ್ರೀಟ್ಮೆಂಟ್ ಮಾಡಿದರೆ ಅವರು ಸಂಪೂರ್ಣ ಗುಣಮುಖ ಆಗ್ತಕ್ಕಂತ ಹೇಳ್ತಾರೆ.
ಗುಣಲಕ್ಷಣಗಳು ಏನೇನು ಸರ್?
ಸೊ ಅದಕ್ಕೆ ಮೊದಲೇ ಜ್ವರ ಬರ್ತದೆ, ವಿಪರೀತವಾಗಿರ್ತಕ್ಕಂಥ ಜ್ವರ ಬರ್ಬೋದು. ಮತ್ತು ಕಣ್ಣು ಹಿಂದ್ಗಡೆ ಅದು ಕಣ್ಣು ಗುಡ್ಡೆ ಹಿಂದೆ ನೋವು ಬರ್ತವೆ. ಸೊ ಮತ್ತು ನೆಗಡಿಗಳು ಬರ್ತದೆ, ಗಂಟಲು ನೋವು ಬರ್ತದೆ. ಸೊ ಅದು ವಿಪರೀತವಾಗಿರ್ತಕ್ಕಂಥ ಮೈ ಕೈ ನೋವು, ನಡಿಲಿಕ್ಕೆ ಆಗೋದಿಲ್ಲ. ಫ್ಲೂ ಲೈಕ್ ಅಂದರೆ ಉಸಿರಾಟದಲ್ಲಿ ಕಷ್ಟ ಆಗ್ತದೆ. ಇಲ್ಲಿಂದ ಸ್ವಲ್ಪ ಹೋಗ್ತಿರ್ತೀವಲ್ಲ, ಉಸಿರಾಟಕ್ಕೆ ಕಷ್ಟ ಆಗ್ತದೆ. ಇಷ್ಟು ಬರ್ತಕ್ಕಂಥ ಮತ್ತು ವಿಪರೀತ ಸಂದರ್ಭದಲ್ಲಿ ಗುಳ್ಳೆಗಳು, ಮೇವು ದದ್ದುಗಳಂತ ಹೇಳ್ತೀವಿ, ಅವು ಆಗ್ತಕ್ಕಂಥ ಸಂಭವತೆ ಇರ್ತದೆ.
ಸಣ್ಣ ಮಕ್ಕಳು ಹಾಗೂ ವಯೋವೃದ್ಧರಲ್ಲಿ ಹಕ್ಕಿ ಜ್ವರ ಕಾಣಿಸಿಕೊಂಡ್ರೆ ತಕ್ಷಣ ಜಿಲ್ಲಾಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡೆಯಬೇಕು. ಇಲ್ಲಿವರೆಗೂ ಜಿಲ್ಲೆಯಲ್ಲಿ ಹಕ್ಕಿ ಜ್ವರದ ಪ್ರಕರಣ ದಾಖಲಾಗಿಲ್ಲ. ಆದ್ರೂ ನಾವು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಬೇಕು ಎಂದರು. Sankalp Shinde, KMM Kannada news, Belagavi.